ಶಾರದಾ, ಶಾರದಾ, ಏ ಶಾರದಾ, ಶಾರದಾ, ಅಯ್ಯಕಿನ ಇಲ್ಲೇ ಕುಂತಾಳು, ನಾ ಕರೀದಷ್ಟು ಕಬಳಿಗೆ ಇಟ್ಕೊಂತಾನ? ಏ ಅಂತಾದ ಚಿಂತೆ ಮಾಡಕತ್ತಾಳಕಿ? ಏ ಶಾರದಾ, ಏ ಶಾರಿ.
ಹಾಂ, ಕರೆದ್ರ? ಏನ್ರಿ?
ಒಲಿ ಮೇಲೆ ಚಾ ಇಟ್ಟಿದಿ, ತನದನ ಉರಿ ಇಟ್ಟಿದಿ, ಹಾ ಅದು ಉಕ್ಕಾಕತತಿ, ಕಬುರ್ ಇಲ್ದಂಗೆ ಕೂತಿದಿ, ಉರಿ ನಿಲ್ಲಿಸದನು.
ಅಯ್ಯೋ, ಆ ಕೈ.
ಐನ್ ದರ್ಬಿಸಿ ತಂದ ಕೈ ನೋಡ್ಕೋಬೇಕಲ್ಲ, ಕೈ ಯಾಕತ್ತಿ? ಏನಾಗೈತಿ ಇವತ್ತು ನಿನಗೆ? ಯಾಕೆ ಹಿಂಗೆ ಮಾಡಕತ್ತಿ?
ಅಲ್ಲ, ಇವ್ರಿಗೆ ಹೇಳೋ ಬೇಡ, ಇವ್ರ ಮೊದಲು ಸಿಟಕ್ ಬುದ್ಧಿ ಹೇಳಿರಿ ಏನಾರ ಅಂದ್ರೆ.
ಏನಾಗೈತಿ ಹೇಳ್ತೇನೆ ಮಾರೈತಿ. ನನಗೆ ತಟಕ ಚಾರ ಕೊಡು, ನಾನು ಕುಡ್ದು ಅಲ್ಲಿ ಆಳುಗಳು ಬಂದಾರ, ಅಲ್ಲಿ ಹೋಗ್ಯಾರ ಬರ್ತೇನೆ.
ಕೆಲವರು ಕೇಳಿದ್ರಿ, ನಿದ್ದಿಗೆಟ್ಟು ವಿಡಿಯೋ ಮಾಡ್ತೀರನ ನೀವು ಭಾಳ ಆಕಳಿಸ್ತೀರಿ ಅಂತ. ನಿದ್ದಿಗೆಟ್ಟು ಏನು ವಿಡಿಯೋ ಮಾಡ್ತಿರಲ್ಲ, ಬಟ್ ಏನು ಗೊತ್ತೈತಿ, ಫೋನ್ ಮುಂದೆ ಕೂತ್ರೆ ಸಾಕು, ಒಬ್ಬಳೇ ಕೂತಿರ್ತೀನಿ ರೂಮಲ್ಲಿ, ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಕೈತಿ. ಹಾಗಾಗಿ ಮತ್ತು ಇನ್ನೊಬ್ರು ಕೆಲವ್ರು ಕೆಲವರು ಕಮೆಂಟ್ ಮಾಡು ಅಂತೀರ, ಕಮೆಂಟ್ ಮಾಡಿರ್ತೀವಿ ರಿಪ್ಲೈ ಕೊಡಲ್ಲ ಅಂತ. ಅಷ್ಟು ಕಮೆಂಟ್ ಇರ್ತಾವೆ, ರಿಪ್ಲೈ ಕೊಡಕತ್ರ ಏನಾಗುತ್ತೆ, ಎಲ್ಲ ಕಮೆಂಟ್ಗೂ ನನಗೆ ವೀಡಿಯೋ ಮಾಡೋಕೆ ಸ್ವಲ್ಪ ಟೈಮ್ ಸಿಕ್ಕಿರುತ್ತೆ. ಮನೇಲಿ ಕೆಲಸ ಮಾಡ್ಕೊತ ಜೋಳ ಖಾಲಿಗೆ ಜೋಳ ಹಸನು ಮಾಡಿಲ್ಲ ನಾನು, ವೀಡಿಯೋ ಮಾಡತ್ತೇನೆ. ಯಾಕೆ ಗೊತ್ತಾ, ವೀಡಿಯೋ ಮಾಡೋದು ಮುಖ್ಯ ಅಂತ ನಾನು ಹಂಗೆ ಅಂದ್ಕೊಂಡು ಇದ್ದಿದ್ರಲ್ಲೇ ಸಂಭಾಳಿಸ್ಕೊಂಡು ಹೊಂಟಿದ್ದೀನಿ. ಅಷ್ಟು ನನ್ನ ಕೆಲಸ ಇರ್ತೈತೆ ಮನೇಲಿ. ಮತ್ತು ಐದು ಜನ ಮನೇಲಿ, ನಾನು ಒಬ್ಬಕ್ಕೇನೆ ಕೆಲಸ ಮಾಡೋದು. ಅಲ್ಲಿ ಬೇರೆ ಮತ್ತು ನಮ್ಮ ಮಾವನ ನೋಡೋಕೆ ಅಲ್ಲಿ ಹೋಗೋದು ಬರೋದು ಹೀಗೆಲ್ಲ ಮಾಡ್ತಿರ್ತೀವಿ. ಹಾಗಾಗಿ ನಂಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಗೋದು ಹೆಚ್ಚಿನ ಮಾತು. ಅದರಲ್ಲಿ ನಂಗೆ ಕಮೆಂಟ್ ನೋಡೋದು ಈಗ ಟೈಮ್ ಏನಾಗಿ ಬಿಡ್ತೈತೆ ಅಂದ್ರೆ, ಮೊದಲು ಸಾಕು ಮಾತು ಬೇಡ. ಮೊದಲು ಏನಾಕಿತ್ತು, ಒಂದು ವೀಡಿಯೋ ಮಾಡ್ತೀನಿ, ಯಾರೂ ನೋಡ್ತಿರ್ಕಿಲ್ಲ ಬಿಡ್ತಿರ್ಕಿಲ್ಲ, ಪಟಕ್ನ ವೀಡಿಯೋ ಮಾಡಿ ಯಾರಾದರೂ ಕಮೆಂಟ್ ಮಾಡಿದ್ರೆ ರಿಪ್ಲೈ ಮಾಡೋಕೆ ಹೋಗ್ತಿದ್ದೆ. ಈಗ ಹಾಗಿಲ್ಲ, ಇನ್ನೊಂದು ವೀಡಿಯೋ ಹಾಕಿ, ಇನ್ನೊಂದು ವೀಡಿಯೋ ಹಾಕಿ, ಇನ್ನೊಂದು ವೀಡಿಯೋ ಹಾಕಿ ಅಂತ ಅಂತಿರ್ತಾರೆ. ಹಾಗಾಗಿ ನಾನು ವೀಡಿಯೋ ಹಾಕೋಕ್ಕೆ ಇಷ್ಟಪಡ್ತೀನಿ ಹೊರತು ಕಮೆಂಟ್ಗೆಲ್ಲ ನೀವು ಕಮೆಂಟ್ ಮಾಡಿ ನಾನು ನೋಡಿರ್ತೀನಿ, ಖುಷಿ ಪಡ್ತೀನಿ ಅಂತ ಹೇಳ್ತಾ thank you. ನಿಮ್ಮ ಮುಂದೆ ಏನು ಮುಚ್ಚಿಡಿದ್ರಿ, ನಿಜ ಹೇಳಕತ್ತೇನೆ. ನಮ್ಮ ಲಕ್ಷ್ಮೀನ ಕೊಟ್ಟೋಲ್ಲ, ಆಕೆ ಗಂಡ ಕುಡಿತಾನಂತ್ರಿ.
ಏನು ಹೇಳಕತ್ತಿ ಶಾರದಾ ನೀನು? ಏನು ಆ ಮನೋಜ್ ಕುಡಿತಾನಂತ?
ಹ್ಞೂ ರೀ, ಅವು ಫುಲ್ಲು ಕುಡಿತಾನಂತ, ಮೊನ್ನೆನೂ ಕುಡಿದು ಬಂದಂತ. ಅವ್ರ ಅತ್ತೆ ಸುಳ್ಳು ಅನ್ಸಟ್ಟ ನೀನು ಹೇಳಂತ. ಈಗ ಎಲ್ಲ ಮಾಡಿ ಶಾಸ್ತ್ರ ಸಂಪ್ರದಾಯ ಎಲ್ಲ ಮುಗಿಸಿರಂತಕ್ಕಿದೆ. ಕುಡ್ದಾನ ಬ್ಯಾಡ್ರಿ, ನನಗಿಷ್ಟ ಇಲ್ಲ, ಈಗ ಬೇಡ ಎಲ್ಲ ಅಂದ್ರೆ ಇನ್ನು ಚಲೋ ದಿನ ಇಲ್ಲ, ಈಗೆಲ್ಲ ಚಲೋ ದಿನ ನಡೀದಿಲ್ಲ, ಈಗ ಮತ್ತೆ ಈಗ ಚಲೋ ದಿನ ಆಯ್ತು, ನಾವು ಸ್ವಾಮಿಗಳನ್ನ ಕೇಳಿ ಬಂದೀವಿ ಅಂತೇಳಿ ಬಲವಂತಿಂದ ನಾವು ಕುಡ್ದಿದ್ರು. ಆಕೆ ಜೋಡಿ ಶಾಸ್ತ್ರ ಸಂಪ್ರದಾಯ ಮಾಡಿಸಿರಂತ. ಆಕೆಗೆ ಇಷ್ಟ ಇಲ್ಲ ಅಂದ್ರು ಆಕೆ ಸುಮ್ಮನೆ ಒತ್ತಾಯ ಮಾಡಿ ಶಾಸ್ತ್ರ ಸಂಪ್ರದಾಯ ಮಾಡಿಸ್ಕೊಂಡ್ಲಂತ. ಈಗ ಅದೆಲ್ಲ ಆಗಿ ಇನ್ನೇನನ್ನ ಸುಳ್ಳ ಬದಲಾಗಿರ್ಬೇಕು, ಹೋಗಿದ್ದಾನ ಕೆಲ್ಸಕ್ಕೆ ಅಂತೇಳಿ ಮನ್ಯಾಗಿನ ಕೆಲಸ ಬಗ್ಸಿ ಮಾಡಿಕೊಂಡು ಇದನ್ನು ಮಾಡಕತ್ರ ಅಷ್ಟು ಮತ್ತೆ ಇವತ್ತು ಕುಡಿದು ಬಂದಾನಂತ್ರಿ. ಕುಡಿದು ಬಂದು ಯಾಕೆ ಕುಡಿದು ಬಂದಿ ಅಂತ ಕೇಳಿರ ಗಂಡನೂ ಹೊಡೆಯತಾನಂತ, ಅತ್ತಿನೂ ಬಾಯಿಗೆ ಬಂದಂಗೆ ಬೈಯತ್ತಾಳಂತ, ಮನೆಗೆ ಹೋಗನ್ನಕತ್ತಾಳಂತ.
ಏನ ಹಂಗ ನಗ್ತಾರ ಹಂಗ ನಗ್ತಾರನ? ನನ್ನ ಮಗಳನ್ನ ಅದಕ್ಕೆ ನಮ್ಮ ತಂಗಿ ಮಗ್ ಕೊಟ್ಟಿದ್ನಿ, ಎಲ್ಲ ಮಾಡಿ ಸಡಗರ ಮಾಡಿ ಬಿಡಿಸ್ಕೊಂಡು ಬಂದೆಲ್ಲ. ಈಗ ನೋಡು ಏನಾಗೈತೆ ಗತಿ ಅಂತಿ. ಹೋಗಿ ಹೋಗಿ ಮಗಳನ್ನ ಕುಡ್ಕು ಕೊಟ್ಟು ಬಂದಿದ್ದಿ. ನಿನ್ನ ಹಣೆ ಬರ ಆದ್ರೂ ಬಿಡೋದಿಲ್ಲ ನನ್ನ ಮಗಳಕ್ಕೆ, ನನ್ನ ಮಗಳ ಸಂಕಟ ಅನ್ಭವಿಸಕ್ ನಾ ಬಿಡ್ತಾ ಇಲ್ಲ, ಹೋಗಿ ಹೋಗ್ತಾನ.
ಹೇಳ್ರಿ, ನಾನು ಬರ್ತೀನಿ ಹೋಗುನು.
ನಿನ್ನ ಕರ್ಕೊಂಡು ಹೋಗ್ಕೊಳೋದು ನನಗೆ ರಗಡ ಹೋಗತಿ. ನಾನು ಹೋಗಿ ಬರ್ತಾನೀಗ, ಏನಂತಾರ ನೋಡುನು. ಹಂಗೇನಾರ ಇದ್ರೆ ನನ್ನ ಮಗಳನ್ನ ಕರ್ಕೊಂಡು ಬರ್ತಾನೆ ನಿಮ್ಮ.
ಅಯ್ಯೋ ನಿಂದರ್ರಿ ರೀ, ಅಯ್ಯೋ ಶಿವನೇ, ಏನು ಹೇಳ್ಬಿಡ್ದ ಹೋಗಿ ಬಿಡ್ತಾರ. ಅದಕ್ಕೆ ಇವ್ರ ಮುಂದೆ ಏನು ಹೇಳಂಗಿಲ್ಲ. ಅಲ್ಲಿ ಹೋಗಿ ನೀನು ಬಾಯೋ ಬಾಯೋ ಮಾಡ್ತಾರೋ ಏನು ಅಂತಾರೋ ಯಾರಿಗೆ ಗೊತ್ತಯ್ಯವ. ಬಾಗಿಲಿಗೆ ನಿಂತು ಒದರಿ ನಮ್ಮ ನಿಮ್ಮ ಅನ ಮನೆ ಇದನ್ನು ತೆಗಿತಾರೋ ಅವ್ರದ್ದು ತೆಗೆದು ಬರ್ತಾರೆ ಇವರು. ಇವ್ರ ಮುಂದೆ ಅದಕ್ಕೆ ಹೇಳಿರ್ಕಿಲ್ಲ ಯವ್ವ. ನಾನು ತಡ್ಕೊಂಡಿದ್ನಿ ಹೊಲಸನ್ನ, ನನ್ನ ಬಾಯಾಗ ಮಾತಾಡಲಿಲ್ಲ, ಎಷ್ಟು ಲಗ್ಗರ ಹೇಳಿನಿ. ನನಗರ ಸಾಕು ಸಾಕಾಗಿ ಹೋಗೈತೆ ಯವ್ವ ಜಲಮ. ಯಪ್ಪ ದೇವ್ರೆ, ನನ್ನ ಗಂಡಲ್ಲಿ ಹೋಗಿ ಏನು ಅನ್ನದ ಎಲ್ಲ ಒಳ್ಳೆ ರೀತಿಲಿ ಬಗೆಹರಿ ಹಂಗೆ ಮಾಡ್ಯಪ್ಪ ದೇವ್ರೆ, ನೀನೇ ಕಾಪಾಡಪ್ಪ.
ಯವ್ವ ಏನಾಯ್ತು? ಅಪ್ಪ ಸಿಟ್ಟು ಸಿಟ್ಲೇ ಹೋದ. ನಾ ಕರೆಯತ್ತನಿ ಯಪ್ಪ ಯಪ್ಪ ಅಂತ ಮಾತಾಡಲೇ ಇಲ್ಲ. ಯಾಕೆ ಏನಾಯ್ತು ಯವ್ವ? ಅಲ್ಲ ಮತ್ತು ನೀ ಏನರ ಹೇಳಿದೆನ ಲಕ್ಷ್ಮೀ ಸುದ್ದಿ?
ಹ್ಞೂನಪ್ಪ, ಹಂಗ ಕುಂತಿದ್ನೆ ನಾನು ಆಕೆ ಚಿಂತ್ಯಾಗನ. ಏ ನನ್ನ ಮಗಳ ಬಾಳೆ ಹಿಂಗಾತು, ಎಲ್ಲಿ ಹೋಗಿ ಕಟಕರ್ ಕೈಯಾಗ ಕೊಟ್ಟು ನನ್ನ ಮಗಳನ್ನ ಅಂತ ಅನಿಸ್ತ. ಅದನ್ನ ಚಿಂತೆ ಮಾಡ್ಕೊಂತ ಹಿಂಗ ಕುಂಡ್ರದಕ್ಕ ನಿಮ್ಮ ಅಪ್ಪ ನೋಡ್ರ ಗಸಕ್ಕನ ಹೋಗಿ ಬಿಟ್ಟೆಪ್ಪ ಅಲ್ಲಿ ಜಗಳಕ್ಕ. ಏನು ಮಾಡ್ತಾನೋ ಏನೋ, ಏನು ತಾನು ಮಾಡ್ತಾನೋ.
ಯವ್ವ ನಿನಗೊಂದು ಚೂರು ಬುದ್ಧಿ ಬೇಡನ? ಅವ ಮೊದ್ಲು ಸಡುಕದಾನು, ಅಲ್ಲಿ ಹೋಗಿ ಬಾಯೋ ಬಾಯ್ ಮಾಡಿ ಆಕೆ ನನ್ನ ಗಂಡನ ಮನೆ ಬಿಡಿಸಿ ಕರ್ಕೊಂಡು ಬಂದ್ರೆ ಬಂದ ನೋಡುವ. ಈಗ ಅದನ್ನು ಗಂಡನ ಮನೆ ಬಿಟ್ಟು ನಮ್ಮ ಮನ್ಯಾಗ ಬಂದು ಕೂತಾಳ ಅಂದ್ರೆ ನನಗೆ ಇಷ್ಟ ಆಗೋ ಮಾತಲ್ಲ. ಈಗ ಹೇಳ್ಬಿಡ್ತಾನೆ, ಆಕಿನ ಕರ್ಕೊಂಡಿದ್ರೆ ನಾ ಎಲ್ಲಾರ ಮನೆ ಬಿಟ್ಟು ಹೊಕ್ಕ ನೋಡತ್ತೆ, ಎಲ್ಲಾರ ಪಿಜಾಗ ಗೀಜಾಗ ಹೋಗಿ ಉಳಿತಾನ. ನನಗೆ ಗಂಡನ ಬಿಟ್ಟು ಬಂದಾಳ ನಿಮ್ಮ ಅಕ್ಕ ಅಂತ ನನಗೆ ಯಾರು ಒಬ್ರು ಕೇಳಿರು ಈ ಮನ್ಯಾಗ ಒಂದು ನಿಮಿಷ ನಿಂದ್ರದಿಲ್ವೇನ.
ಅಲ್ಲಪ್ಪ ನೀನೇ ಹಿಂಗೆ ಮಾಡ್ರಿ ಹೆಂಗೆಪ್ಪ? ತಮ್ಮಾಗಿ ಒಂದಿಟ್ಟು ಅಕ್ಕಂದ ನೆರೆಹೊರಿ ನೋಡ್ಬೇಕಯ್ಯಪ್ಪ. ಅವ ಮತ್ತೆ ಕುಡ್ದು ಹಿಂಗೆ ಮಾಡಕತ್ರಿ ಹೆಂಗೋ ನನ್ನ ಮಗನ.
ಮೊದಲ ಕೊಡುವಾಗ ನೋಡಿ ತಿಳಿಬೇಕಿತ್ತು ಬೇ. ಈಗ ಕೊಟ್ಟಾಗಿ ಅವನ ಜೊತೆ ಜೀವನ ಮಾಡಿ ಎಲ್ಲ ಆಗೈತಿ, ಇನ್ನೇನು ಮಾಡೋಕ್ಕಾಕತಿ? ಏನು ಬಿಡಿಸ್ಕೊಂಬರಕ್ಕಾಕತ್ತನ? ಇದ್ದದ್ದವನ್ನ ಸುಧಾರಿಸಿ ಒಳ್ಳೆ ರೀತಿಲಿ ತಂದು ತಾನ ಜೀವನ ಮಾಡ್ಬೇಕು. ಅದನ್ನ ಬಿಟ್ಟು ಇಲ್ಲಿ ಬಂದು ಇರ್ತಾನಂದ್ರೆ ಅದು ಹೆಂಗೆ ಆಕತಿ ಬೇ?
ಯಪ್ಪ ಬಾಯಲ್ಲಿ ಅಂದಟ್ಟು ಸುಲಭ ಅಲ್ಲಪ್ಪ ಜೀವನ ಮಾಡೋದು. ಗಂಡು ಕುಡ್ಕುಡ್ದು ಬಂದು ಹೊಡ್ಯಾಕತ್ರ ಹೆಂಗಾಕತಿ? ನನ್ನ ಪರಿಸ್ಥಿತಿ ನೋಡಿದ್ಯಲ್ಲ, ಏಳು ಕಣ್ಣೀರ ನೀರು ಕುಡ್ದೇನ ಅಷ್ಟು ಕಾಡಿದಾರ ನಾನು, ಗೊತ್ತೈತನ? ನಿಮ್ಮ ಅಮ್ಮ ಅದು ಎಷ್ಟು ಕಾಡ್ತಿದ್ರು ಗೊತ್ತೈತನ? ಹಾಂ, ಏನಾರ ಕೇಳಿರ ಒಂದು ಏನಾರ ಹಿಂಗೆ ಚಾ ಮಾಡಿ ಹಿಂಗೆ ಚಾ ಇಟ್ಟೋದ್ರೆ ಸಾಕದ್ರ ಹಣಿಗೆ ಹಾಕೋದು. ನಾನು ಹಣಿಗೆ ಹಾಕಿನಂತೇಳಿ ನಿಮ್ಮ ಅಪ್ಪಗೆ ಹೇಳಿ ಬಡಿಸೋದು. ಒಂದು ಬುಟ್ಟಿ ಕೈ ಜಾರಿ ಬಿದ್ರೂ ದಡ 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 ನಾನು ಹೊಡಿದು ಎಲ್ಲ ಮಾಡ್ಯಾರ ಯಪ್ಪ ನನ್ನ ಮಗನ. ಇನ್ನ ಅವ್ರು ಮಾಡಿ ಹೇಳಿದ್ದ ಕತೆ ಮಾಡಿ ಏರು ಒಂದು ಕತೆ ಐತೆ ಯಪ್ಪ ನಂದ.
ಯವ್ವ ನಿಂದಿರ್ಬೋದಿತ್ತು ಬೇ, ಆವಾಗ ನಾವೆಲ್ಲ ಇರಲಿಲ್ಲಲ್ಲ. ಆದ್ರೆ ಹಂಗೀಗ ನಿನ್ನ ಕಾಡಲಿ ಒಬ್ಬೊಬ್ಬರನ್ನ ಸಿಗದು ಸಿಗದು ತೋರಣ ಕಟ್ತಾನೆ ಬಾಗಿಲಕ್ಕೆ. ಆದ್ರೆ ಕೊಟ್ಟೆನು ಕುಲಕ್ಕೆ ಹೊರಗೆ ಆಕೆ ನೀ ಕೊಟ್ಟೆ ತಂದ್ಮೇಲೆ ಆಕೆ ಅಲ್ಲೇ ಇರಲಿ. ನನಗೆ ಮಾತ್ರ ಆಕೆ ಬರೋದಿಲ್ಲ ಇಷ್ಟ ಒಂದು ಚೂರು ಇಲ್ಲ, ಬಿಲ್ಕುಲ್ ಇಲ್ಲ.
ಅಯ್ಯೋ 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 ಕರ್ಮ ಕರ್ಮ ಕಾಂಡ ಯವ್ವ. ಅಲ್ಲಿ ನೋಡು ಒಲಿ ದಗ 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 ಉರಿ ಹೆಚ್ಚಾಳ ಯವ್ವ. ಕಟ್ಟಿಗೆ ಏನು ಸುಡಾಕತ್ತವ ಯವ್ವ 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 ಯವ್ವ. ಕಟ್ಟಿಗೆ ಕೊಂಡು ತರಬೇಕಾರ ಕಣ್ಣೀರು ಕಪಾಳಕ್ಕೆ ಬರಾಕತ್ತಾವು. ಏನು ಬುದ್ಧಿ ಯವ್ವ. ಅಯ್ಯೋ ಕುಕ್ಕರ್ ರಬ್ಬರ್ ಅಲ್ಲಿ ಹೋಗತ್ತಾಳು, ಇಲ್ಲಿ ಕುಕ್ಕರ್ ಇಟ್ಟಾಳು. ಅಯ್ಯೋ ಯಪ್ಪ ಹಿಟ್ಟಟ್ಟು ಚೆಲ್ಲಾಳು ಯಪ್ಪ. ಚಪಾತಿ ಮಾಡಕ್ ಹೋಗಿ ಸಕ್ಕರೆ ಜಬ್ಬು ಡಬ್ಬಿ ಚಾಪುಡಿ ಡಬ್ಬಿ ಸಿಕ್ಕಲ್ಲಿ ಹೋಗತ್ತಾಳು. ಅಯ್ಯೋ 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 ನನ್ನ ಅಡುಗೆ ಮನೆಯ ಚಿಚಿ ಚಿಚಿ ರಟ್ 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 ನತ್ತ ಯವ್ವ.
ಯವ್ವ ಹುಚ್ಚ ಬಸ್ರು ಅಂತಂದೆ ಚಾಪೆ ಒಂದು ಹಾಸಿ ನಿಗ್ರ ಬಿಡ್ತಾಳೆ ಯವ್ವ. ಅಯ್ಯೋ ದೇವ್ರೇ, ಅಡುಗೆ ಮನೆ ಅನ್ನೋ ಆಕಾರ ಗೆಟ್ಟು ಹೋಗೈತೆ ಯವ್ವ. ಇದು ಹೆಂಗಾರ ಹಸರು ಮಾಡ್ಕೊಂಡು ಹಾಳು ಬಾಯಿ ಬಳ್ಳಿ. ನಾನಂತೂ ಅಡುಗೆ ಮನೆ ಸನಿಕ ಬರೋದಿಲ್ಲ. ಈ ರೀತಿ ಅಡುಗೆ ಮಾಡಿದ ಅಂದ್ರೆ ಉಣ್ಣಾಕ ಮನಸ್ಸು ಬರೋದಿಲ್ಲ. ಎಟ್ಟಾರ ಗಲೀಜದ ಅಳಿಕಿ. ಹ್ಞೂ ಮತ್ತಿನ ಮನಸವ ಮನಸವ ಇವ ಯಾಕ ಯಾಕಂಗ ಬಡ್ಕೋತೀರಿ ನಾವ? ಏನಾತ ಯವ್ವ? ನೀ ಬಡ್ಕೋಕ ಎದ್ನ್ಯೋ ಬಿದ್ನಿ ಅಂತ ಓಡ್ಬೇನಿ ಯವ್ವ. ನಾ ಹಿತ್ಲ ಬಾಂಡೆ ತೊಳಿತೀನಿ, ಯಾಕೆ ಏನಾತ? ಅಯ್ಯೋ ಅತ್ತಿ, ಏನಾತತ್ತಿ ಅಲ್ಲ ಇಲ್ಲಿ ನೋಡಿ ಅತ್ತಿ, ಚಾಪಿ ಹಾಸಾಳು, ಚಾಪ್ಯಾಗ ಒಂದು ಬುಟ್ಟಿ ಎಣ್ಣೆ ಚೆಲ್ಲಾಳ ಯವ್ವ. ಚಪಾತಿ ಮಾಡಕ್ಕೆ ಹೋಗಿ ನೋಡು, ಇಲ್ಲೆಲ್ಲ ಹಿಟ್ಟು ನೋಡು, ಮತ್ತೆ ಅಲ್ಲಿ ಕಟ್ಗೆ ನೋಡಿ ಯವ್ವ, ದನ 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 ಉರಿ ಹಚ್ಚಿ ಸ್ಟೀಲಿನ ಬೋಗಣಿ ಕರಿ ಇಡ್ಲಿ ಮಾಡ್ಯಾಳ ಯವ್ವ. ಕರಿ ಎಂಟು ಮಸಾಲೆ ಡಬ್ಬಿ ಬಾಯಿ ತೆಗೆದು ಹಂಗೆ ಬಿಟ್ಟಾಳ. ಅಯ್ಯೋ ಯಪ್ಪ, ಅಡುಗೆ ಮನೆ ತುಂಬ ತೆವಿ ಎಣ್ಣೆ ಗೊಜ್ಜಾಕ್ ಹೋಗಿ ಚಪಾತಿ ಹಂಗೆ ಹಿಟ್ಟಿನ ಚಪಾತಿ ಮಾಡ್ಬೇಕಲ್ಲ, ಅವಕ್ಕೆ ಎಣ್ಣೆ ಗೊಜ್ಜಾಕ್ ಹೋಗಿ ನೋಡು ಯವ್ವ, ಅಲ್ಲೆಲ್ಲ ಚೆಲ್ಲಾಳ ಯವ್ವ. ಚಿಚ್ಚಿ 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 ಅಡುಗೆ ಮನೆ ಅನ್ನೋದು ರಟ್ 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 ಆಗೈತೆ ಯವ್ವ. ನನಗದ ಕರ್ಮದ ಹಾದಾಗೈತಿ. ಇನ್ನೊಂದ್ಸಲ ಅಡುಗೆ ಮನೆ ಕಾಲ ಹಿಡ್ದಿಲ್ಲ, ಹೆಂಗೆ ಮಾಡಿಟ್ಟು ಬಿಟ್ಟಾರ ಯವ್ವ ಇದನ್ನ. ಅಡುಗೆ ಮನೆ ಅಂದಾವ ಯಾವ ಇದಕ್ಕೆ ಸಾಕಾಗಿ ಹೋಗೈತೆ ನನಗೆ. ಇದನ್ನ ನೋಡು, ಅಡುಗೆ ಮನೆ ನನಗೆ ಸ್ವಚ್ಛ ಮಾಡಿ ತೋರಿಸ್ಬೇಕೀಗ. ಏನಾರ ಅಡುಗೆ ಮನೆ ಗಲೀಜಿತ್ತಂದ್ರೆ ನಾ ಮಾತ್ರ ಬಿಡುದಿಲ್ಲ ಮಾನಸವನ್ನ ಎಲ್ಲಿಗೆ ಹಾಕಿ. ಯಾಕ ಹಾಂ ಯಾಕರೇನವ ಆಕಿ ಈ ಮನೆ ಮಗಳದಾಳ, ಒಂದು ಲೀಟ್ರ್ ನಿಂಗೆ ತಿಳುವಳಿಕೆ ಅನ್ನೋದು ಐತಲ್ಲ, ಆಕಿ ಮೇಲೆ ಇಷ್ಟು ದಬ್ಬಾಳಿಕೆ ಮಾಡಕತ್ತಿ? ಹಾಂ, ಹೊಲಕ್ಕೆ ಹೋಗು ಮತ್ತು ಮನ್ಯಾಗಿದ್ರೆ ಇದು ಕೂಳು ಹಾಕವ್ರು ಯಾರಂದಿ. ಮಗಳ ಬಡ ಬಡ ಎಲ್ಲ ಮಗಳು ಬಾಂಡೆ ತಿಕ್ಕಿ ಕಸ ಹೊಡೆದ್ಲು, ನೀ ಮಂದಿ ಮನೆ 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 ಅಡ್ಡಾಡಿದಿ. ಅಕ್ಕಿ ಪಡ ಪಡ ಪಾಪ ಅನ್ನ ಮಾಡ್ಕೊಂಡು ಗಸಗಸನ ಅಲ್ಲೇ ಇಟ್ಟಾಳ, ಪಲ್ಯ ಮಾಡಿ ಅಲ್ಲಿ ಕುಕ್ಕರಾಗ ಇಟ್ಟಾಳು, ಅನ್ನ ಮಾಡಿ ಇಲ್ಲಿ ಇಟ್ಟಾಳು. ಅದು ಜಳಕಕ್ಕೆ ನೀರಿಡಂದ ನಿನ್ನ ಗಂಡ ನೀರಿಟ್ಟಾಳ. ಅವ್ನು ನೋಡ್ರಿ ಹೋಗಿ ಅಲ್ಲಿ ಬಿದ್ಕೊಂಡಾನ. ಮತ್ತು ಬಡ ಬಡ ಚಪಾತಿ ಮಾಡಿಳು. ಹೇಳಿ ನನಗೆ ಯವ್ವ ಎಲ್ಲ ತೆಗೆದು ಅಡುಗೆ ಮನೆ ಕಸ ಹೊಡೆದ ಸ್ವಚ್ಛಗೆ ಅಟ್ ಒಲಿ ಸಾರಿಸ್ಕೋಬಿ ಅಂತೇಳಿ. ನಾನೇ ಏನು ಬಾಂಡೆ ಭಾಳ ಇದ್ದಲ್ಲ, ಕಂಡಾಪಟ್ಟೆ ಬಾಂಡೆ ಇದ್ದು, ಅವನು ಬಾಂಡೆ ಎಲ್ಲ ತಿಕ್ಕೊಂಡು ಬಂದು ಎಲ್ಲ ಇದನ್ನು ಮಾಡ್ಕೊಂಡು ಸ್ವಚ್ಛ ಮಾಡ್ಕೊಂಡು ಮಾಡ್ರ ನನ್ನ ಮಗಳು ಅಡಸರು ಬಡಸರು ತಿಂದು ಒಂದು ಚಪಾತಿ ಎರಡು ಚಪಾತಿ ಕಟ್ಕೊಂಡು ಹೊಲಕ್ಕೆ ಹೋಗೈತಿ. ಅದು ಮಾಡೋದಲ್ದ ಮತ್ತೆ ಈಗ ನಿನ್ನ ಕಡೆ ಅನಿಸ್ಕೋಬೇಕು ಬೇರೆನ? ಯಾಕೆ ನಿನಗೇನಾಗಿ ದಾಡಿ ಏನು ಮಾಡಕತ್ತೈತಿ? ಹರಿಗಿಂದ ಹರಿದೇನ? ಅತ್ತಿ, ಮಗಳ ಸಡಗರ ಕಟ್ಕೊಂಡು ನನ್ನ ಮುಂದೆ ಬಂದು ಇಲ್ಲದ ಸಲದೆಲ್ಲ ಮಾತಾಡಕ್ ಹೋಗ್ಬೇಡಿ. ನೀ ಹರಿದಿ ಬಿಟ್ಟಿ ಅಂತ ಅನ್ನಕ್ಕೆ ನಿಮ್ಮ ಅಪ್ಪನ ಮನೆಯಿಂದ ತಿಂದು ಬಂದಿಲ್ಲ. ನನ್ನ ಗಂಡನ ಮನೆ ನಮ್ಮ ಅಪ್ಪನ ಮನೆ. ನಾನು ಹೆಂಗ ಏನ ಎಲ್ಲಿ ಎಟ್ಟೆ ಉಳಿಸೋದು ಏನು ಮಾಡೋದು ಅಂತ ಈ ಚಿಂತೆ ಮಾಡ್ತಿರ್ತಾನೆ. ಹಾಳು ಮಾಡೋದಲ್ಲ. ನಾ ಏನ ಇದಕ್ಕೆ ಹೋಗಿದ್ದೇನೆ? ಹಾಂ, ಅಲ್ಲೇ ನಾನು ಜಂಪರ್ ಹೊಲಿ ಹೋಗಿದ್ದು. ನಾಳೆ ಊರಿಗೆ ಮದುವೆಗೆ ಹೋಗ್ಬೇಕು, ಮದುವೆ ಐತಿ ನಮ್ಮ ಅಕ್ಕನ ಮಗಳದ. ಅದಕ್ಕೆ ಹೋದ್ರಾತು ಜಂಪರ್ ಹೊಲಿ ಹಾಕಿ ಬರ್ತಾನಂತ ಹೇಳೇ ಹೋಗಿದ್ದಾನೆ ಈಕಿಗೆ. ಎಟ್ಟಕತ್ ನಿನ್ನ ಕೈಲಿ ಆಟ ಮಾಡ್ಕೊಂಡು ಹೋಗ್ಲೇ, ಉಳ್ದದ್ ಬಂದು ಅಡಿಗೆ ಮನೆಗಿಂದ ಮಾಡ್ತಾನು. ಬಾಂಡೆ ಬೇಕಾದ್ರೆ ಕಸ ಬೇಕಾದ್ರೆ ಸಂಜೆ ಮುಂದೆ ಮಾಡಕ್ ಬರ್ತೈತಿ, ಇಲ್ಲಾಂದ್ರೆ ನಾನು ಅತ್ತಿ ಸೇರಿ ಮಾಡ್ತು ಅಂತ ಹೇಳಿದಾನೆ. ನಾನೆಲ್ಲ ಮಾಡಿ ಇಟ್ಟು ಹೋಗ ಅಂತಂದು ಆಕಿಗೆ. ಅಯ್ಯೇ ಬಂದೋಡಿ ಅಲ್ಲ, ಜಂಪರ್ ಹುಲಿ ಹಾಕಕ್ಕ ಬೆಳಿಗ್ಗೆ ಒಂದು ಬೆಳಿಗ್ಗೆ ಏಳು ಗಂಟೆಗೆ ಹೋಗಿದ್ದಿ ಚಹಾ ಕುಡ್ದಾಕಿನ, ಉಪ್ಪಿಟ್ಟು ಚಹಾ ಮಾಡಿಕೊಟ್ಟಾಕಿ ನನ್ನ ಮಗಳ. ಹಾಂ, ಒಂದು ಬೆಳಿಗ್ಗೆ ಏಳು ಗಂಟೆಗೆ ಹೋದಾಕಿ ಈಗ ಬಂದಿದ್ದಿ, ಗೊತ್ತಾಗತ್ತಲ್ಲ ನಿನಗೆ? ಅಯ್ಯಯ್ಯ, ಅಲ್ಲಿ ಹೋದ್ನಿ ಮತ್ತೆ ಅಕ್ಕಿ ಅಡುಗೆ ಮಾಡಕತ್ತಿದ್ಲ. ಕುಂದ್ರವ ನೀನವ, ಮತ್ತು ನಾನು ಕಲಿಯಿಲ್ಲ, ಅಳತಿ ತಗೋಬೇಕು ನಿನ್ನ ಮೈ ಅಳತಿ. ಮತ್ತು ನೀವು ಹೋದೆ ಅಂದ್ರೆ ನೀವು ಹೊಳೆ ಬರಕ್ಕೆಲ್ಲ ಬಿಡಕ್ಕೆಲ್ಲ ಮನೆ ಕೆಲಸ ಅಂತ ಕುಂದಿರ್ತಿ, ಅಡ್ ಕುಂದ್ರ ಅಂದ್ಲು. ಅದಕ್ಕೆ ನಾನು ಕುಂತ್ನಿ. ಮತ್ತು ನಾ ಹಂಗೆ ಗಸಕ್ಕನ ಹೋಗಿ ಕೊಟ್ಟು ಬರಕ್ಕೆ ನಂದಿನ ಮೈ ತಕ್ಕ ಹೊಲಿಸಿ ಜಂಪರ್ದ ನನ್ನ ಮೇಲೆ ಒಂದು ನಾಲ್ಕು ಜಂಪರ್ ಇಲ್ಲ, ಅವು ಲಗ್ಲ ಬಗ್ಲ ಅದೊಂದು ಹತ್ತೊಂದು ಅಡ್ಡೊಂದು ಚಿಡ್ಡೊಂದು ಆಗತ್ತಾವು. ಅದಕ್ಕೆ ನಾಲ್ಕು ಜಂಪರ್ ಹೋಗಿ ಚಲೋ ಕೊಟ್ಟು ಬನ್ನಿ. ಎರಡು ಟಿಪ್ ಟಾಪ್ ತೊಗೊಂಡು ಎರಡು ಸಾಡಿ ಮ್ಯಾಚಿಂಗ್ ತೊಗೊಂಡು ಹೋಗಿ ಕೊಟ್ಟು ಬಂದ ನನ್ನ ಗಂಡನ ಕಡೆ ತರಾಕ್ ಹೇಳಿ. ಯಾಕೆ ನಿಮಗೆ ಸಂಕಟ ಆಗತ್ತೇನ ಜಂಪರ್ ಹೊಲಿಯಕ್ಕೆ ಬಂದದ್ದು?
ಇಲ್ವಾ ಇಲ್ಲ, ನಾನು ಜಂಪರ್ ಹೊಲಿಯಕ್ಕಿದ್ದು ಸಂಕಟ ಪಟ್ಟಿಲ್ಲ, ಹೋಗಿ ಕುಂತದಕ್ಕೆ ಹೇಳಕತ್ತ ನಿನಗೆ. ನಾ ಯಾಕೆ ಸಂಕಟ ಪಡ್ಲೇವ? ತರಾವ್ ನಿನ್ನ ಗಂಡ, ಮಾಡಾವ್ ನಿನ್ನ ಗಂಡ, ದುಡಿಯಾವ್ ನಿನ್ನ ಗಂಡ, ನಮಗೇನಾಗ್ಬೇಕಾಗೈತಿ? ಹಾಂ, ನಮ್ದು ಎಷ್ಟು ಐತಿ ಅಷ್ಟು ನೋಡ್ಕೊಂಡು ಹೋಗ್ಕೊ ನಾವು. ಹಿಂಗೆ ಹಿಂಗೆ ಮಾಡಿದಕ್ಕ ರೀ, ಹಿಂಗೆ ಮಾಡಿದಕ್ಕ ನಿಮ್ಮ ಬಾಳೆ ಮುಂದೆ ಬಂದಿಲ್ಲ. ಅಲ್ಲಿಂದಲೇ ಅಲ್ಲಿಂದಲೇ ನಿತ್ತಲ್ಲೇ ನಿಂತು ಬಿಟ್ಟೈತೆ ತಿರ್ಕೊಂತ. ಅತ್ ಮುಂದೆ ಹೋಗಾತು ಹರಿದೈತಿ, ಹಿಂದೆ ಬರುವಾತು. ನಡಕ್ಕೆ ಎಲ್ಲಿ ನಿತ್ತತ್ತಲ್ಲ ಅಲ್ಲೇ ನಿಂತು ಬಿಟ್ಟತ್ತದ. ಮುಂದೆ ಜಿಪುಂತನ ಮಾಡಿ ಜೀವನ ಮಾಡ್ರ ಬಾಳೆ ಆಗಿತ್ತಂತನ್ನ ಆಕೆ ಎಟ್ ಬೇಕಟ್ ಮಾಡ್ಕೊಂಡು ಹಿಟ್ಟಿಟ್ಟು ಹೋಗಿ ನಾನು ಎಲ್ಲ ಸೂರಿ ಮಾಡಿ, ಅಯ್ಯೋ ದೇವ್ರಿ ಯಪ್ಪ, ಹಿಟ್ಟು ನೋಡ್ರ ವಾಂತಿ ಬರತ್ತೋ ದೇವ್ರಿ, ಯಾವ ರೀತಿ ಮಾಡಿದ ನೋಡ ಯವ್ವ. ಸುಮ್ಮ ಇದ್ದಿದ್ದಂಗೆ ಸುಮ್ಮ ಇದ್ದಿದ್ದಂಗೆ ಭಾಳ ಮಾತಾಡ್ತೀರಿ ನಾವ. ಹಾಂ, ಹಲ್ಲಾಗ ನ್ಯಾಲ್ಗೆ ಇಟ್ಕೊಂಡು ಮಾತಾಡು. ಯಾರಿಗೆ ಹೆಂಗೆ ಮಾತಾಡ್ಬೇಕು, ಯಾರಿಗೆ ಹೆಂಗೆ ಬಿಡಬೇಕು ಅನ್ನೋದು ನಿನಗೆ ಒಂದಿಟ್ಟು ಖಬರೇ ಇಲ್ಲ. ಹಾಂ, ಆಕೆ ಈ ಮನೆ ಮಗಳದಾಳ, ಏನ ಕಷ್ಟಪಟ್ಟು ಎಲ್ಲ ಮಾಡಿ ದುಡಿದು ಎಲ್ಲ ಮಾಡುವಾಗ ಹುಡುಗಿಗೆ ಇಷ್ಟಲ್ಲ ಅಂತೀಯಲ್ಲ, ಹಾಂ ಗೊತ್ತಾಕೋದಿಲ್ಲ ನಿಂಗೆ? ಗಂಡನ ಹುಡುಕ್ತಾನಂತೆ ಅಕ್ಕನ ಮನೆಗಿದ್ಲಲ್ಲ, ಇಲ್ಲೇ ಬಂದ್ಲೀಗ? ಏನೋ ಅವ್ರ ಅಕ್ಕಗ ಆರಾಮಿಲ್ಲಂತ, ಅದಕ್ಕೆ ಎರಡು ದಿನ ಬಿಟ್ಟು ಹೋಗುಣಂತಂದ್ಲ. ಆಯ್ತು ತಗೋ, ಅಷ್ಟೊತ್ತನ ನಾನು ಊರಿಗೆ ಹೋಗಿ ಒಂದು ಎರಡು ಬ್ಯಾಗ್ ತೊಗೊಂಡು ಬರ್ತೀನಿ, ಅರ್ಬಿ ಬೇಕಲ್ಲ ಅಂತ ಹಂಗೆ ಬಂದನ್ ಗಸಕನ. ಅದಕ್ಕೆ ಒಂದು ಎರಡು ಅರ್ಬಿ ತುಂಬ್ಕೊಂಡು ಒಂದು ಬ್ಯಾಗ್ ತೊಗೊಂಡು ಬರ್ತಾನು ಎಲ್ಲ ಹೇಳಿ ಅಂತಂದ್ಲ. ಅದಕ್ಕೆ ನಾನು ಹ್ಞೂ ಆತಂತೆ ಬಾ ಅಂತ ನೀ ಬಂದಾಳ. ಆಕಿ ಮನೆಗೆ ಆಕಿ ಬಂದಾಳೆ, ನಿನ್ನ ಮನೆಗೆ ಬಂದಾಳೆ, ನಿಮ್ಮ ಅಪ್ಪನ ಮನೆಗೆ ಬಂದಾಳು? ಆಕಿದು ಎಲ್ಲೈತೆ ಮನಿ? ಆಕಿ ಗಂಡನ ಮನೆ, ಆಕಿ ಮನಿ, ಆಕಿದು ಮನಿ ಅಲ್ಲಿದ, ಇದು ನನ್ನ ಮನಿ. ಏನ ಇದು ನನ್ನ ಗಂಡನ ಮನಿ. ನನ್ನ ಗಂಡ ಇಲ್ಲಿ ತನ ತಂದಿಟ್ಟಾನ ಈ ಮನಿ. ಹಂಗೆ ಹೇಳಕ್ಕೆ ಬರಬೇಡ್ರಿ ಯಾರು, ನಿಮ್ದೇನು ಸ್ವಂತ ಇಲ್ಲ ಅಂತಿದು, ನಿಮ್ಮ ಇದ್ದದ್ದು ಸ್ವಂತ ಮನಿ ನನ್ನ ಗಂಡ ಕೊಟ್ರಂತ. ನನ್ನ ಗಂಡದ ಏನೇನಿತ್ತಲ್ಲ ಅವ್ರ ಅಪ್ಪರ ಇಲ್ಲ ಅಂತೇಳಿ ಹ್ಞೂ ಅದನ್ನು ತೊಗೊಂಡು ಹೋಗಿ ನಿಮ್ಮ ದೊಡ್ಡ ಮಗಳಿಗೆ ಕೊಟ್ರಂತ, ಸ್ವಂತ ಮಗಳಿಗೆ. ಯವ್ವ, ನಾವೇನ ನಿನ್ನ ಗಂಡಗ ಅನ್ಯಾಯ ಮಾಡಿಲ್ಲ ನೋಡು. ನಮ್ದು ಎಷ್ಟಿತ್ತಲ್ಲ ಪಾಲ ಅಷ್ಟ ನಿಮ್ಮ ಗಂಡನ ಅಪ್ಪಂದು ಅವಂದು ಇತ್ತು, ನಿಮ್ಮ ಅತ್ತೆ ಮಾವಂದು ಅವ್ರದ್ದು ಅಷ್ಟೇ ಇತ್ತು, ಇದು ಅಷ್ಟೇ ಇತ್ತು. ಇನ್ನು ಇದ್ದ ಮನೆ ಏನು ಕೆಡುವುದು, ಅನವಾಲ್ದ ಮನೆ ಐತಿ, ಇದ್ದ ಮನೆ ಏನು ಕೆಡುವುದು? ಅದನ್ನ ಇಟ್ಕೊಂಡು ಮತ್ತು ಅದನ್ನು ನಾವು ನಮ್ಮ ಈ ದೇವ್ಗ ಮತ್ತು ನಮ್ಮ ಮನಸ್ಸಿಗೆ ಆಕತಿ. ಮತ್ತು ಈ ಖಾಲಿ ಜಾಗ ಇದ್ದದನ್ನ ಬೇಕಾರೆ ಕಟ್ಕೋವಾಳು ನಮ್ಮ ಈಕಿ ಶಾರದಾ ಅಂಥೇಳಿ. ನಮ್ಮ ಶಾರದಾಗ ಖಾಲಿ ಜಾಗ ಕೊಟ್ಟು ಇದನ್ನು ಮಾನಸವ್ಗ ದೇವ್ಗ ಅಂತಿಟ್ಟು. ಇವ್ ನೋಡ್ರ ಲಗಳ ಬಗಳ ಅದಾನಲ್ಲ, ಭಾಳ ಇವ ಅದ. ನೀವು ಏನಂತಾರೆ ಇವಂಗ, ನನ್ನ ಬಾಯಿಗೆ ಅಗ್ಗದ ಬರ್ತದೆ ಮಗಗೆ ಅನ್ಬಾರ್ದು. ರೊಕ್ಕದ ಆಸೆಗೆ ಹೋಗಿ ತಂಗಿನ ಮಾರಿ ಬಂದ, ಗೊತ್ತೈತನ? ಒಂದು ಮೂರು ಲಕ್ಷ ರೂಪಾಯಿ ತೊಗೊಂಡು ಊರ ಬಿಟ್ಟು ಓಡಿ ಹೋಗಿದ್ದ. ಆಮೇಲೆ ಗೊತ್ತಿಲ್ದಂಗೆ ಮನೆಗೆ ಬಂದ. ನಾವು ಮನೆಗೆ ಬರೋಕೆ ನನ್ನ ಗಂಡನ ಕೊಂದಿಟ್ಟ. ಇವೇನು ಅಷ್ಟೇ ಇಷ್ಟ ಹಗರ ನೀರಾಗ ಮುನ್ಗಿಲ್ಲ ಇವ. ನಾವೇ ಇರಲಿ ನೀನು ಅಂತ ಕೆಲಸ ಕರ್ಕೊಂಡು ಬಂದ್ರೆ ನಿನ್ನಂಥ ಚಂದುಳು ಚಲಿವಿನ ಲವ್ ಮಾಡಿ ಓಡ್ ಕರ್ಕೊಂಡು ಬಂದು ಮದುವೆಯಾಗಿ ನಮ್ಮ ಮನೆಗೆ ಇಗ್ನ ತಂದಿಟ್ಟ ಇಗ್ನ. ಹ್ಞೂ ನಾನು ಇಗ್ನ, ನೀವು ಏನಂತಾರೆ ಮಗ್ನು ಮಗ್ನು ನೀವು. ಯವ್ವ, ನಿನ್ನಂಥ ಕರ್ಕರ್ ಮುಂಡ್ಯಾರಕಿ ಬಾಯಾಗ ಹತ್ತಕ್ಕಾಗುಲ್ಲ ನನಗೆ. ನಾ ಹೊಕ್ಕೇನೆ. ಯಾರು ಕರ್ಕರ್ ಮುಂಡ್ಯಾರಕ್ಕೆ? ಹಾಂ, ಯಾರು ಕರ್ಕರ್ ಮುಂಡ್ಯಾರ? ಏನು ಮಾತಾಡಕತ್ತಿ ನೀನು? ಅತ್ತನಕಿ ಹೆಂಗಿರ್ಬೇಕು ಹಂಗಿರ. ನನ್ನ ಗಂಡನ ಕರೆದು ಹೇಳ್ತಾ ನೋಡ್ಬೇಕಾರ ಹಂಗಾರ ನಾ ಈ ಮನೆಗೆ ಇರೋದೇ ಇಲ್ಲ. ಒಂದು ಇಟ್ಟು ಬೇಯಿಸ್ಕೊಂಡು ಇಷ್ಟು ಮಾಡ್ಕೊಂಡು ನಾ ಯಾಕೆ ಈ ಮನೆಗಿರ್ಲಿ? ನನ್ನ ಗಂಡ ಬರಲಿ, ನಾ ಇಲ್ಲಿ ಒಂದು ಇಟ್ಟು ನಿಂದ್ರದೇ ಇಲ್ಲ. ನಾಯಿ ಒದ್ರಂಗೆ ಒದ್ರಾಕತ್ತಿದ್ದಿ, ಅದಕ್ಕೆ ಹೇಳಕತ್ತೇನೆ ನಾ. ನಾ ಏನ ನಿನಗೀರು ಬಿಡು ಹೋಗು ಅಂತ ಏನೂ ಹೇಳಕತ್ತಿಲ್ಲ. ನಿನಗೆ ಇಷ್ಟ ಇದ್ರೆ ಇರ್ತಿ, ಬ್ಯಾಡಾದ್ರೆ ಹೊಕ್ಕಿ.
ಬರಲಿ ಅವ್ವ ಬರಲಿ, ನನ್ನ ಗಂಡ ಬರಲಿ, ಎಲ್ಲರೂ ಸೇರಿ ನನ್ನ ಬೈಯಾಕತ್ತಾರಂತೇಳಿ ನನ್ನ ಗಂಡ ಹೇಳಿಬಿಡ್ತಾನ, ಏನು ಬೇಕಾದಾಗ್ಲದ. ಅಯ್ಯೋ ಯವ್ವ ಶಿವನ, ಇತ್ಲಾಗ ಬಾಂಡೆ ತಿಕ್ಕಾಕಿನ ಕರೆದು ಬಾಯೋ ಬಾಯ್ ಮಾಡಿ ಈಗ ನಮ್ಮ್ಯಾರ ಹಾಕಿ ಕುಂದ್ರತಿಯಲ್ಲ, ನೀನು ಒಬ್ಬಾಕಿ ಹೆಣ್ಣೇನ? ಒಂದು ಗಂಡನ ಬಿಟ್ಟು ಹೆಣ್ಣದಾಳಂದ್ರೆ ಆಕಿಗೆ ಎಷ್ಟು ಚಲೋ ನೋಡ್ಕೋಬೇಕು ನೀ. ಆದ್ರೆ ಅದು ಪಾಪ ನಂದ ಮನೆ ಅನ್ನೋ ಹಂಗು ದುಡ್ಕೊಂಡು ಮಾಡ್ಕೊಂಡು ಹೊಂಟೈತಿ ಮಗಳು. ಒಂದು ಸಾವಿರ ರೂಪಾಯಿ ಇಲ್ಲ ಒಂದು ನೂರು ರೂಪಾಯಿ ಕೊಟ್ಟರು ಬಡ್ಡಿಗೆ ಬಡ್ಡಿ ಇಸ್ಕೋತೀನಿ ಅಂಥದ್ರಾಗ ನೀನು ಕೊಡ್ಬೇಕಂತೇಳಿ ಕಷ್ಟಪಟ್ಟು ಮನ್ಯಾಗ ಮಾಡಿ ಹೊಲಕ್ಕೂ ಇದು ದುಡ್ದು ಮತ್ತೆ ಸಂಜೆ ಮುಂದೆ ಬಂದು ನೆಮ್ಮದಿ ಇಲ್ದಾಗ ದುಡಿಯಾತತಿ. ನನ್ನ ಮಗಳು ಅಕ್ಕಿ ಸ್ವಂತ ಸ್ವಂತ ನನ್ನ ಮಗಳಲ್ಲ, ನಿನ್ನ ಗಂಡನ ತಂಗಿ, ನೀ ಅದನ್ನು ಕಾಳಜಿ ಮಾಡಬೇಕಿತ್ತು, ಆದ್ರೆ ನಾ ಮಾಡಾಕತ್ತೇನೆ ಅಲ್ಲ. ಅದಕ್ಕೂ ಇಷ್ಟು ನಿಗರ ಕೊಡೋದು ಸರಿ ಇಲ್ಲವ. ಅದಕ್ಕೂ ಒಂದು ಹೆಣ್ಣು ಮಗಳೈತೆ, ಅದ್ರ ಜೀವನಕ್ಕೆ ಬೇಡನ. ಒಂದು ನೂರು ರೂಪಾಯಿ ಕೊಟ್ಟರು ಬಡ್ಡಿಗೆ ಹಾಕಿಸ್ಕೊತೀನಿ, ಇದು ಒಂದು ಹೆಣ್ತನದ ಲಕ್ಷಣ.
ರೇಣಿ ರೇಣಿ ಯಾಕೆ ಅಳತ್ತಿಲಿ?
ರೀ ನಿಮ್ಮ ಅವದಾಳ ನೋಡಿ, ಇಲ್ಲೆಲ್ಲ ನೋಡ್ರಿ, ದನ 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 ಉರಿ ಹಚ್ಚಾರ, ಇಲ್ಲೆಲ್ಲ ಹಿಚ್ಚೆಲ್ಲ ಹಿಂಗೆಲ್ಲ ಮಾಡಿ ಕೇಡ್ ಮಾಡ್ತಾರಲ್ಲ ಅಂತ ನಾ ಬೈದ್ರ ನಿಮ್ಮವ್ವ ಕರ್ಕಾರ ಮುಂಡ್ಯಾರಕ್ಕಿ ರಂಡಿ ಗಿಂಡಿ ಅಂತೆಲ್ಲ ಬೈಯತಾಳ್ರಿ. ನಿಮ್ಮವ್ರ ಕಡೆ ಬೈಸ್ಕೊಂಡು ನಾ ಯಾಕೆ ಇಲ್ಲಿರ್ಲಿಪ್ಪ, ನಾ ಇಲ್ಲಿರೋದು ನಿಮಗೆ ಬಹಳ ನಿಗ್ರಾಗೈತಿ. ನಾನು ನಮ್ಮ ತವ್ರ ಮನೆಗೆ ಹೋಗ್ತೇನೆ, ನೀನು ನಿಮ್ಮ ತಂಗಿ ಅಂತ ಚಲೋ ಎಲ್ಲ ಮಾಡ್ಕೊಂತ ಮಾಡ್ಕೊಂತ ಅದಾಳಪ್ಪ. ನಿನಗೆ ಉಣ್ಣಾಕ ತಿನ್ನಕ್ಕೆ ಏನು ಕಡಿಮೆ ಇಲ್ಲ, ನಿನಗೆ ಅರ್ಬಿ ಗಿರ್ಬಿ ಹೋಗೋದು ಎಲ್ಲ ನಿಂದ ವ್ಯವಸ್ಥೆ ಮಾಡ್ತಾರೆ. ಮತ್ತು ನಾ ಯಾಕೆ ಬೇಕು? ನಾ ಒಬ್ಬಾಕಿ ಇದ್ದ ಕರ್ಕಾರ ಮುಂಡ್ಯಾರಕ್ಕಾಗೇನೆ ಇಲ್ಲಿ. ನಾನು ನಮ್ಮ ಊರಿಗೆ ಹೋಗ್ತೇನೆ, ನೀ ಚಂದ ನಮ್ಗೆ ನಾನು ನೀನು ಓಡಿಸ್ಕೊಂಡು ಬಂದಿಂತ ಯಪ್ಪ, ನಾನು ಓಡಿಸ್ಕೊಂಡು ಬಂದಿಂತ.
ಯಾರು ಹಾಗೆಲ್ಲ ಮಾತಾಡ್ಯಾರ?
ನಿಮ್ಮವ್ವ ಮತ್ತಾರ ಇಲ್ಲಿ ಐತ ಅಲ್ಲಿ ಗೌಡಗ ಮನೆ ತಂಗ ನಿಮ್ಮವ್ವ ಮಾತಾಡ್ಯಾಳ. ನನಗೇನು ಸುಳ್ಳು ಹೇಳಕ್ಕಿದಾನ, ಆಕೆ ಮುಂದೆ ಹೇಳಕತ್ತನ ಕೇಳ್ಬೇಕನ್ನ.
ಯವ್ವ, ನನ್ನ ಹೆಂಡತಿಗೆ ಏನಾರ ಮಾತಾಡ್ರೆ ನಾ ಬಿಡು ಮಗನ ಅಲ್ವೇ ಅಲ್ವೇ? ನನ್ನ ಹೆಂಡತಿಗೆ ಮಾತಾಡಕ್ಕೆ ನೀ ಯಾರು ಬೇ? ನೀ ಏನು ಸಂಬಂಧ? ನೀನು ನನಗೆ ಸಂಬಂಧ ಇಲ್ಲ ಅಂತಂದ್ರೆ ನನ್ನ ಹೆಂಡತಿಗೆ ಅನ್ನಕ್ಕೆ ನೀ ಯಾರು ಬೇ? ನೋಡ್ಬೇ, ಸುಮ್ಮ ಇರಾಕ್ ಮನಿ ಇಲ್ಲ ಅನ್ನೋ ಕಾರಣ ಕೈಲಿ ಇರಾಕ್ ನಿನಗೆ ಅವಶ್ಯ ಇದನ್ನು ಮಾಡ್ಕೊಟ್ಟನ ಅವಕಾಶ. ಅದನ್ನು ಬಿಟ್ಟು ನೀನು ನನ್ನ ಹೆಂಡತಿ ಮೇಲೆ ಜಬರ್ದಸ್ತ್ ಮಾಡ್ದಾಗಲಿ, ನನ್ನ ಮಕ್ಕಳ ಮೇಲೆ, ನನ್ನ ಮನೆ ಮೇಲೆ ನಿನ್ನ ಅಧಿಕಾರ ಚಲಾಸೋದಾಗಲಿ ಮಾಡಿದ್ರೆ ನಡಿ ಮಾತಾಡ್ಬಿ. ಈಗ ಹೇಳಕತ್ತನ, ನಿನ್ನ ಮಗಳನ್ನ ಕರ್ಕೊಂಡು ಬೇಕಾದ್ರೆ ನೀ ಎಲ್ಲಾರ ಹೋಗಿ ಉಳಿದು ಜೀವನ ಮಾಡ. ಆದ್ರೆ ಮಾತ್ರ ನಮ್ಮ ಮನ್ಯಾಗ ಮಾತ್ರ ಇರುದಾರ ತಣ್ಣಗ ನಾಯಿಕು ನಿಂಗಿರ್ಬೇಕು. ಅದನ್ನು ಬಿಟ್ಟು ಭಾಳ ಜಿಗದಾಡಕತ್ರ ಇಲ್ಲಿ ನಡೀದಿಲ್ಲ. ಹಾರಾಡ್ದಾಗ್ಲಿ ಜಿಗದಾಡ್ದಾಗ್ಲಿ ನನ್ನ ಹೆಂಡತಿ ಮೇಲೆ ನನ್ನ ಮೇಲೆ ಮಾಡ್ರೆ ನಿಮ್ಮ ಪೊಗರಿ ಏನಿದ್ರು ಅಲ್ಲಿ ನಿನ್ನ ಮಗಳ ಮುಂದೆ ತೋರಿಸ್ಕೊ ಏನ.
ಅಲ್ಲ, ಏನು ತಿಳಿದು ಮಾತಾಡಕತ್ತೀನಿ? ಹಾಂ, ಹೊಟ್ಟಿಗೆ ನನ್ನ ಉಂತೀವಿ ಶಗನ ತಿಂತೀವಿ. ಆಕಿ ಸ್ವಂತ ನಿಮ್ಮ ತಂಗಿದಾಳ ಮಾನಸವ್ವ. ಕಷ್ಟಪಟ್ಟು ಬಡ್ಕೊಂಡು ಬಡ್ಕೊಂಡು ಬೆಳಿಗ್ಗೆ ಐದು ಗಂಟೆ ಎದ್ದು ಎಲ್ಲ ಹೊರೆ ಕೆಲಸ ಮಾಡಿ ಎಲ್ಲ ಅಡುಗೆ ಮಾಡಿ ಬಗ್ಸಿ ಮಾಡಿ ಬಡ ಬಡ ಇಲ್ಲೇ ಅವಸರ ಇಟ್ಟು ಯವ್ವ ತೆಗಿ ವೈನಿಗೆ ಹೇಳ್ಬಾರ್ದು ಪಾಪ, ಆಕಿ ಜಂಪರ್ ಹುಲಿ ಆಗ್ತಾನಂದಾಳ, ಆಕಿ ನಾಳೆ ಊರಿಗೆ ಹೋಗ್ತಾನಂದಾಳ ಹೋಗ್ವಳು, ನೀ ಎಲ್ಲ ತೆಗೆದು ಬಾಂಡೆ ಅದು ತಿಕ್ಬೆ ಅಂದ. ಹ್ಞೂ ಅಂತೇಳಿ ಎಲ್ಲ ತೆಗೆದಿಟ್ಟನೇಪ್ಪ. ಎಲ್ಲ ತೆಗೆದಿಟ್ಟು ಬಾಂಡೆ ತಿಕ್ಕಿನಿ. ಪರಾತ್ನ್ಯಾಗ ಕಲ್ಲು ಇಟ್ಟಾಳ ಆಕಿ ಚಪಾತಿ ಮಾಡೋ ಕಲ್ಲು ವಜ್ಜೆ ಆಗೈತೆ ನಂಗೆ, ಎತ್ತವಾಗ ಬರಲಿಲ್ಲ. ನೀನು ನೀರು ಸುರ್ಕೊಳಕ್ಕೆ ಬರ್ತೀಯಲ್ಲ ಜಳಕಕ್ಕೆ, ಅವಾಗ ನಿಂಗೆ ಹೇಳಿರಾತು, ನೀ ಎರಡು ಸುರಿ ತೆಗೆದು ಓದ್ ಹಿತ್ಲಾಗಿಟ್ಟಂದ್ರೆ ನೋಡಿ ತೊಳೆದು ಅಡುಗೆ ಮನೆ ಎಲ್ಲ ಕಸ ಹೊಡೆದು ಇದನ್ನು ಒಲಿ ಸಾರಿಸ್ಕೊಂಡ್ರಾತಂತೇಳಿ ನಾ ಮಾಡೀನಿಪ್ಪ. ಅಷ್ಟೊತ್ತಿಗೆ ಈಕೆ ಬಂದು ಬಾಯೋ ಬಾಯ್ ಮಾಡಿ ಒಂದಲ್ಲ ಎರಡಲ್ಲ ಅಷ್ಟು ಬೈದ್ಲು ನಿನ್ನ ತಂಗಿನ. ಆಕೆನ ಬ್ಯಾರೆದಕ್ಕೇನಲ್ಲ, ಸ್ವಂತ ನಿನ್ನ ತಂಗಿಯಲ್ಲೋ, ಆಕಿನ ಹಿಂಗೆ ಬಾಯಿಗೆ ಬಾಯಿ ಬೈದ್ರೆ ನಾ ತಾಯಿ ಅದಕ್ಕೆ ಹೆಂಗೆ ತಡ್ಕೊಂಡಿರಲಿ? ಹಾಂ, ನನಗೂ ಸಂಕಟ ಆಗೋದನ್ನಲ್ಲ. ಕೆಲಸ ಎಲ್ಲ ಮಾಡಿ ಮ ಸಂಜೆಗೆ ಬಂದು ಅಡುಗೆ ಕೆಲಸಕ್ಕನ ಕುಂದಿರ್ತದ ನನ್ನ ಮಗಳು. ಒಂದೀಟ್ ನಿಂದ್ರೋದಿಲ್ಲ, ನೆಮ್ಮದಿ ಅನ್ನೋದಿಲ್ಲ, ಏನಿಲ್ಲ. ಅದಕ್ಕೆ ಅದು ಗಂಡನ ಹುಡ್ಕಕ್ಕೆ ಹೊಕ್ಕ ಅಂದೈತಿ, ನಾಳೆ ಅದು ಹೊಕ್ಕಾಳ. ಅಟೋತನ ಪುರ್ಸೊತ್ತಿಲ್ಲ ನಿಮ್ಗೆ ಇತ್ತೆ ವಾದ ಶನಿಯನ್ನ ಅಲ್ಲೇ ಇರೋದು ಬಿಟ್ಟು ಓಡಿ ಬಂದೈತಿ. ಮತ್ತೆ ಇಲ್ಲಿ ಅರ್ಬಿ ತಗೋತಾನಂತೆ. ಇತ್ತೋ ಇಲ್ಲದ್ದು ಅಕ್ಕನ ಉಟ್ಕೋತಿದ್ಲಲ್ಲೇ ಸೀರೆ, ಓಡಿ ಬಂದಾಳೆ ಇಲ್ಲಿ ಸೀರೆ ತೊಗೊಂಡು ಹೋಗಾಕ. ಒಂದು ಎರಡು ಸೀರೆ ತೊಗೊಂಡು ಹೋಗಿ ಬರ್ತಾನೆ ಗಪ್ಪೆಕ್ಕ ಅಂತೆ ಬಂದದ್ದ. ಮತ್ತೆ ಇಲ್ಲಿ ದುಡಿಯಾಕ ಹೋಗೈತಿ ಎರಡು ದಿನ. ಮತ್ತೆ ಫೋನ್ ಹಚ್ಚಳ ರೊಕ್ಕ ಇನ್ನೆರಡು ದಿನ ಬಿಟ್ಟು ಹೋಗು ನೀವು ನಂದಟ ಇಲ್ಲಿ ಆರಾಮಿಲ್ಲ ಅಂತ ಕೇಸ ಮತ್ತೆ ಉಳ್ದೈತಿ ಇಲ್ಲಿ. ಏನು ಮಾಡೋದು? ನಂದು ಹಣೆ ಬರ ನಿಮ್ಮ ಕಡೆ ಅನಿಸ್ಕೊಳ್ಳೋದು ಬೇಕಾಗಿತ್ತಲ್ಲಪ್ಪ. ಯಪ್ಪ, ನಾವು ಮನೆ ಬಿಟ್ಟು ಹೋಗುನ.
ನೋಡುವ, ಚಂದಮಿ ಇರೋದಾರ ನೀನು, ನಿನ್ನ ಮಗಳ, ನಿನ್ನ ಮಗಳ ಮಗಳ ಇಲ್ಲೇ ಇರ್ರಿ. ಇಲ್ಲಂದ್ರೆ ನನ್ನ ಹೆಂಡತಿಗೆ ಏನಾರ ಅನ್ನೋದು ಮಾಡೋದು ಮಾಡ್ರೆ ನೀವು ಮನೆ ಬಿಟ್ಟು ಹೋಗೋದು ಚಲೋ ಅಂತ ನವನ. ಯಾಕಂದ್ರೆ ನನಗೂ ತಲೆ ಕೆಟ್ಟು ತಲೆ ಚಿಟ್ಟು ಹಿಡ್ದೋಗೈತೆ ನಿಮ್ಮನ್ನೆಲ್ಲ ನೋಡು ಸಂಭಾಳಿಸೋದು ನಿಮ್ದೆಲ್ಲ ಮಾಡೋದು ನನಗೆ ತಲೆ ಚಿಟ್ಟು ಜಿ ಜಟ್ ಅಂತೈತೆ ನೋಡುವ.
ಅಂತದ್ ಬಿಡಪ್ಪ ಅಂತತಿ. ಹೆಂಡತಿ ಅಮಲ್ದಾಗ ಕಣ್ಣು ಮುಚ್ಚಿದಾವ. ತಾಯಿ, ತಂಗಿ, ತಂಗಿ ಮಗಳು ಅನ್ನೋದು ಕರುಣೆನ ಮರೆತು ಹೋಗೈತಿ. ಇನ್ನೇನು ಮಾಡ್ತಿ? ನೋಡ್ಲಾ ನೋಡು, ಹೆಂಡ್ತಿ ಏನಾರ ತಲೆ ಕೇಳ ನೋಡು, ತಂಗಿ ಅನ್ನೋದ ಮರ್ತಿ.
ಹ್ಞೂ ನನ್ನ ಹೆಂಡತಿ ಅಂತಕ್ಕಾಗಿದ್ರೆ ಆಗ ನಿಮ್ಮನ್ನ ಮನೆ ಬಿಟ್ಟು ಓಡಿಸ್ತಾಳೆ ಆಕೆ. ಅಂತ ಗುಂಡಕ್ಕೆಲ್ಲ ಜಿಪನ್ತನ ಮಾಡಿ ಎಲ್ಲ ಮನೆ ಚೌಕಟ್ಲೆ ನೋಡಕ್ಕೆ ಆಕಿ. ಅದನ್ನು ನೀವು ಇದ್ದದನ್ನು ಹಾಳು ಮಾಡಿ ಊರಿಗೆ ಹಾರಾಜಕಾರ ನೀವು.
ಇದರ ಮುಂದಿನ ಭಾಗ ಸಾಯಂಕಾಲ ಬರುತ್ತೆ ನೋಡಿ. ಪಾಪ ಅಲ್ಲಿ ಶಾರದಾನ ಮಗಳ ಜೀವನ ಕಷ್ಟದಲ್ಲಿದ್ದರೆ ಇಲ್ಲಿ ಮಾನಸಿ ಮತ್ತು ಅವರ ತಾಯಿ ಜೀವನ ಕಷ್ಟದಲ್ಲಿರುತ್ತೆ. ಎಷ್ಟು ಇದಂದ್ರೆ ನನಗೆ ನನ್ನ ನೋಡಿ ಅಷ್ಟು ನೋವಾಗ್ತಾ ಇರ್ತೈತಿ.
ಅದು ಬೇಡ, ಸುಮ್ಮನಿರು.
ಆದರೆ ಶಾರದಾನ ಮಗಳಿಗೆ ಎಷ್ಟು ಕಷ್ಟ ಕೊಡಬೇಡಿ ಅಂದ್ರಲ್ಲ, ಇದು ನಿಜ ಜೀವನದಲ್ಲಿ ನಡೆದಂಥ ಘಟನೆ. ನಾನೇನು ಇದರಲ್ಲಿ ಬದಲಾಸಕ್ಕೆ ಬರಲ್ಲ, ಇದ್ದಂಗೆ ತೋರಿಸ್ತೀನಿ. ನನಗೆಲ್ಲ ಯಾರ್ಯಾರು ಬರ್ತಡೇ ವಿಶಸ್ ಕಮೆಂಟ್ ಮಾಡಿದ್ರಲ್ಲ, ಸೊ ಅವ್ರದ್ದೆಲ್ಲನೂ ಕಮೆಂಟ್ ಲಾಸ್ಟಲ್ಲಿ ಹಾಕಿರ್ತೀನಿ. ಹಾಗೆ ಎಲ್ಲರದು ಸ್ವಲ್ಪ ಲೈಕ್ ಕೊಟ್ಟು ಮೇಲೆ ಹೋಗಿರುತ್ತದು. ನಂದು ಬಂದಿಲ್ಲ, ನಿಂದು ಬಂದಿಲ್ಲ ಅನ್ನಕ್ಕೆ ಹೋಗ್ಬೇಡಿ. Thank you so much. ಎಲ್ಲರೂ ಇದೇ ರೀತಿ ನೋಡ್ತಾ ಇರಿ. ನಾನು ಬರ್ತಡೇಗೆ ವಿಶ್ ಮಾಡಿದವ್ರಿಗೆಲ್ಲನೂ thanks a lot.
ಎಲ್ಲ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ thank you so much ಅಂತ ತಿಳಿಸ್ತೀನಿ. ಎಲ್ಲರೂ ನಿನ್ನೆಯಿಂದನೂ ವಿಶಸ್ಸನ್ನು ತಿಳಿಸ್ತಾ ಇದ್ದಾರೆ. ಎಷ್ಟೋ ಜನ ನನಗೆ ಬರ್ತಡೇ ವಿಶ್ ಮಾಡಿ, ನಂದು ನಮ್ಮ ಮನೇಲಿ ಆ್ಯನಿವರ್ಸರಿ ಇದೆ ವಿಶ್ ಮಾಡಿ, ನನ್ನ ಮಗಗೆ ಹಾಯ್ ಹೇಳಿ ಅಂತ ಎಷ್ಟು ಜನ ಕಮೆಂಟ್ ಮಾಡಿರ್ತಾರೆ. ನಾನು ಎಲ್ಲರದ್ದು ನೋಡ್ತೀನಿ, ರಿಪ್ಲೈ ಮಾಡುವಷ್ಟು ಟೈಮ್ ಇರೋಲ್ಲ. ಯಾಕಂದ್ರೆ ನನ್ನದು ಎಲ್ಲ ಕೆಲಸ ನಾನೇ ಮಾಡಬೇಕು, ನಮ್ಮ ಮನೆ ಫ್ರಾಬ್ ಪ್ರಾಬ್ಲಮ್ಮು ಇರ್ತವೆ. ಕಮೆಂಟು ನೋಡಿರ್ತೀನಿ, ಅದನ್ನು ನಾನು ವೀಡಿಯೋದಲ್ಲಿ ಅನಿಸಿಕೆನ ಪಟ್ ಅಂತ ಹೇಳ್ಬಿಡ್ತೀನಿ. ಎಲ್ಲರಿಗೂ ರಿಪ್ಲೈ ಮಾಡ್ಕೊತ ಕುಂತ್ರೆ ನೋಡಿ ಎಷ್ಟೊಂದು ಎರಡು ಸಾವಿರ ಮೇಲೆ ಕಮೆಂಟ್ ಅದಾವೆ. ಎಲ್ಲರಿಗೂ ರಿಪ್ಲೈ ಮಾಡೋಷ್ಟರಲ್ಲಿ ನನಗೂ ಕೆಲಸ, <laughs> ವೀಡಿಯೋಗಳು ಅದನ್ನು ಮಾಡಕತ್ರ ವೀಡಿಯೋ ಮಾಡೋಕ್ಕಾಗಲ್ಲ, ವೀಡಿಯೋ ಮಾಡಕತ್ರ ಅದನ್ನು ಮಾಡೋಕ್ಕಾಗಲ್ಲ. ಏಕ ಮೊಬೈಲ್ ಹಿಡ್ಕೊಂಡು ಕುಂತ್ರೆ ಮಕ್ಕಳು ಮರಿ ಮನೆ ಕೆಲಸ ಎಲ್ಲ ನೋಡಬೇಕಾಗತ್ತಲ್ಲ. ಹಾಗಾಗಿ ನಾನು ಯಾರಿಗೂ ಕಮೆಂಟಿಗೆ ರಿಪ್ಲೈ ಮಾಡದೆ ಈ ರೀತಿ thank you so much ಅಂತ ತಿಳಿಸ್ತಾ ಇದ್ದೀನಿ. Thanks lot.